ಅಘೋರಿಗಳು ನಾಗಾಸಾಧುಗಳು ಕೂಡ ಸ್ಮಶಾನವನ್ನು ಬಿಟ್ಟು ಬರುವ ಆದ್ಯತೆ. ನಮ್ಮ KUMBHA MELA ಅನಾದಿ ಕಾಲದಿಂದ ನಡೀತಿದ್ರು ಗಮನ ಇರಲಿಲ್ಲ. ವಿದೇಶಿಯರು ಬರ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ಈಗೆಲ್ಲ ನಮ್ಮ ಸ್ವದೇಶಿಯರು ಅರ್ಧ ಗಂಟೆಗೋಸ್ಕರ ಸಮುದ್ರದ ಹಿನ್ನೀರು ಸಿಹಿ ನೀರಾಗಿ.
ಈ KUMBHA MELAಕ್ಕೂ ಮತ್ತು ಈ ನಾಗಾ ಸಾಧುಗಳಿಗೂ ಇರುವಂಥ ಸಂಬಂಧ ಏನು? ಯಾಕಂದರೆ ಬಲವಾದ ಒಂದು ಸಂಖ್ಯೆಯಲ್ಲಿ ನಾಗಾ ಸಾಧುಗಳು ಅಲ್ಲಿ ಸೇರ್ತಾರೆ. ಏನಿದರ ಹಿನ್ನೆಲೆ ಅಂತ?
ಇಲ್ಲೇನಾಗುತ್ತೆ, ನಾಗಾಸಾಧು ಒಂದೇ ಅಲ್ಲ, ನಾಲ್ಕು ಥರದ ಸಾಧಕರಿರ್ತಾರೆ. ಪಂಗಡಗಳು ಅಂತ ಹೇಳ್ತೀವಿ. ನಾಗಾಸಾಧುಗಳು, ಅಘೋರಿಗಳು, ತ್ರನೇತ್ರಿಗಳು. ತ್ರನೇತ್ರಿ ಅಂದರೆ ತ್ರಿನೇತ್ರರು, ಶಿವನ ಸ್ವರೂಪರು. ತ್ರಿನೇತ್ರಿಗೆ ತ್ರನೇತ್ರರು ಅಂತ ಹೇಳ್ತಾರೆ, ತ್ರಿನೇತ್ರರು ಮತ್ತು ಕಾಪಾಲಿಕರು. ಇಲ್ಲೇನಾಗಿದೆ, ತ್ರನೇತ್ರರು ಕಾಪಾಲಿಕರು ಸಾಧಾರಣವಾಗಿ ಜನಗಳಿರುವ ಕಡೆ ಬರುವ ಹಾಗೆ ಆದ್ಯತೆಯೇ ಇಲ್ಲ. ಅವರ ದಿನದ ಶೈಲಿ ಇರ್ತಾರೆ, ದಿನಚರ್ಯಗಳನ್ನು ಜನರು ಬರುವ ಮುಂಚೆನೇ ಮುಗಿಸ್ಕೊಂಡು ಗುಹೆಗಳನ್ನು ಅಥವಾ ಎಲ್ಲೋ ಒಂದು ಅವರವರ ಬಿಡಾರಗಳಿಗೆ ಹೊಕ್ಬಿಟ್ರೆ, ಬಿಲಗಳಿಗೆ ಹೊಕ್ಬಿಟ್ರೆ ಅವ್ರು ಹೊರಗೆ ಬರುವ ಆದ್ಯತೆ ಇಲ್ಲ. ಇದು ಒಂದು ಪಾಯಿಂಟು. ಎರಡನೇದು, ಅಘೋರಿಗಳು ನಾಗಾಸಾಧುಗಳು ಕೂಡ ಸ್ಮಶಾನವನ್ನು ಬಿಟ್ಟು ಬರುವ ಆದ್ಯತೆ ಇರಲಿಲ್ಲ. ಇತ್ತೀಚಿನ ದಿನದಲ್ಲಿ ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ, ಆಯಿತಾ. ಯಾರು ನಿರ್ವಸ್ತ್ರರಾಗಿರ್ತಾರೆ ಅವರು, ಯಾವುದೇ ಸಾಧಕರು ಗಡಿ ಪ್ರದೇಶವನ್ನು ದಾಟುವ ಹಾಗಿಲ್ಲ, ನಿಬಂಧನೆಗಳುಂಟು ಅನ್ನುವಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾರ್ಪಾಟಾಗಿದೆ. ಈಗ ಇದಕ್ಕೆ ಯಾಕೆ ಬರ್ತಾರೆ, ಅದರಲ್ಲೂ ಶಾಹಿ ಸ್ನಾನಿಗೆ ಮಾತ್ರ ಬರುವಂಥದ್ದು ಅಂತ ಪ್ರಶ್ನೆ ಬರುತ್ತೆ. ಶಾಹಿ ಸ್ನಾನ ಅಂದರೆ ಅದು ತಿಥಿ ನಕ್ಷತ್ರಗಳು ಹುಣ್ಣಿಮೆಗೆ ಬರುವಂಥದ್ದು ಶಾಹಿ ಸ್ನಾನಗಳು ಅಂತ ಅಂದ್ಬಿಟ್ಟು. ಯಾಕೆ ಬರ್ತಾರೆ ಅಂದರೆ ಈ ಸಂದರ್ಭದಲ್ಲಿ, ಈ ಸುಸಂದರ್ಭದಲ್ಲಿ ಅಮೃತ ಬಿಂದು ಅಂತ ನಾವೇನು ಮಾತಾಡ್ತೀವಿ ಅದು ಜಲದಲ್ಲಿ ವೃದ್ಧಿಸುತ್ತೆ ಅನ್ನುವಂಥದ್ದು. ಅಂದರೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಅದು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಆ ಜಲ ಇದೆಯಲ್ಲ ಅದು ಔಷಧನೀಯ ಗುಣವನ್ನು ಹೊಂದುತ್ತೆ ಇಂತಹ ಸುಸಂದರ್ಭದಲ್ಲಿ ಅನ್ನುವಂಥದ್ದು. ಆ ತಿಥಿ ನಕ್ಷತ್ರವನ್ನು ನೋಡಿಕೊಂಡೇ ಇದನ್ನು ಮಾಡುವಂಥದ್ದು, ಯಾವುದು ಮೇಳ ಅಂದರೆ ಜಾತ್ರೆಯನ್ನು ಇಡುವಂಥದ್ದು, KUMBHA MELA ಅಂತ. ಅದರಲ್ಲಿ ಬಂದು ಮಿಂದಿದಾಗ ಆ ಊರ್ಜಾ ಅಂತೀವಿ, ಅಗೈನ್ ಅದೇ ಶಕ್ತಿ ಅಂತೀವಿ. ಆ ಶಕ್ತಿಯ ಗ್ರಹಣಕ್ಕೋಸ್ಕರ ಅವ್ರು ಮೊದಲಿಗೆ ಬಂದು ಅಲ್ಲಿ ನೀರಲ್ಲಿ ಮೀಯೋದು. ಜೂನಾ ಅಖಾಡದವರೇ ಮೊದಲು ನೀರನ್ನು ಮುಟ್ಟಬೇಕು ಅನ್ನೋದು ಶಾಸ್ತ್ರವಿಧಿದ್ದು. ಜೂನಾ ಅಂದರೆ ಅತ್ಯಂತ ಮೊದಲ ಹಳೆಯದಾದ ಒಂದು ಅಖಾಡ, ಯೂನಿವರ್ಸಿಟಿ ಅಂತ ಅಂದ್ಬಿಟ್ಟು, ಆಯಿತಾ. ಹಾಗಾಗಿ ಈ ನೀರಿನಲ್ಲಿ ಆ ಸುಸಂದರ್ಭದಲ್ಲಿ ಮಾತ್ರ ಮೀಲಿಕ್ಕೆ ಅವರು ಗುಹೆಗಳಿಂದ ಹೊರಗಡೆ ಬರ್ತಾರೆ. ಆಮೇಲೆ ಅವ್ರು ಹೊರಗಡೆ ಸಾಮಾನ್ಯ ಜನರ ಕಣ್ಣಿಗೆ ಅಥವಾ ಕಾಂಟ್ಯಾಕ್ಟಿಗೆ ಬರುವ ಹಾಗೆ ಇಲ್ಲ, ನಾಗಾಸಾಧುಗಳಾಗಿರ್ಬೋದು, ಅಘೋರಿಗಳಾಗಿರ್ಬೋದು. ಹಾಗಾಗಿ ಈ ಸುಸಂದರ್ಭದಲ್ಲಿ ಒಂದು 5 ತಿಥಿಗಳು ಬರ್ತಲ್ಲ, 5 ಶಾಹಿ ಸ್ನಾನಗಳು ಬರ್ತಲ್ಲ, ಅದರಲ್ಲಿ ಅವ್ರು ಬಂದ್ಬಿಟ್ಟು ಸ್ನಾನ ಮಾಡಿ ಹೋಗುವಂಥದ್ದು ಪದ್ಧತಿ.
ನಾವು KUMBHA MELA ಅಂತ ಬಂದರೆ ನಾವು ಯಾಕೆ ಇದೇ 4 ಸ್ಥಳಗಳಿಗೆ ಹೋಗಬೇಕು, ಇದೇ ಪವಿತ್ರವಾದಂಥ 4 ನದಿಗಳಲ್ಲಿ ಮಾತ್ರ ನಾವು ಯಾಕೆ ಮಿಂದೇಳಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಕಾಡ್ತಾ ಇದೆ.
ಹಾಂ, ಖಂಡಿತ. ಈಗ 4 ಸ್ಥಳಗಳಿಗೆ ಯಾಕೆ ಹೋಗ್ತೀವಿ ಅನ್ನೋದಕ್ಕೆ ಕಾರಣ ಅಮೃತ ಬಿಂದು 4 ಕಡೆ ಬಿದ್ದದ್ದು ಅಂತ.
ಇನ್ನು ಅಲ್ಲಿ ಅಲ್ಲಿ ಇರುವಂತಹ ನದಿಗಳಲ್ಲಿ ಯಾಕೆ ಮೀತೀವಿ ಅಂದರೆ, ನಮ್ಮ ಖಗೋಳಶಾಸ್ತ್ರದಲ್ಲಿ ಬರುವಂತಹ ಚಲನವಲನಗಳ ಜೊತೆಗೆ ಚಂದ್ರ, ಸೂರ್ಯ, ಗುರುವಿನ ಒಂದು ಚಲನವಲನದಿಂದ ಅಲ್ಲಿಂದ ಹೊರಡುವಂತಹ ಸೂಕ್ಷ್ಮಾಣುಗಳು ಅಂದರೆ ಕಿರಣಗಳಿದೆಯಲ್ಲ, ಆ ಕಿರಣದ ಜೊತೆ ಜರ್ನಿ ಮಾಡುವಂತಹ ನಮಗೆ ಮನುಷ್ಯನಿಗೆ ಬೇಕಾಗುವಂತಹ, ಫಾರ್ ಎಕ್ಸಾಂಪಲ್ ಸೂರ್ಯನಲ್ಲಿ ವಿಟಮಿನ್ ಡಿ ಇದೆ ಅಂತೀವಿ, ಅದೇ ತರಹ ಆ ಒಂದು ಗ್ರಹಗಳ ಕಾಂಟ್ಯಾಕ್ಟಿಗೆ ಬಂದಾಗ ಆ ನೀರು ತನ್ನಲ್ಲಿ ಅಸಂಖ್ಯಾತ ಶಕ್ತಿಗಳನ್ನು ಹೊಂದಿರುತ್ತೆ, ಪವರ್ಫುಲ್ ಅಂತೀವಿ. ಫಾರ್ ಎಕ್ಸಾಂಪಲ್ ನಾವು ಮಳೆಗಾಲದಲ್ಲಿ ಡೈರೆಕ್ಟ್ ನೀರು ಕುಡಿಯಲ್ಲ, ಫಿಲ್ಟ್ರಿಗೆ ಹಾಕ್ಕೊಂಡು ಕುಡಿತೀವಿ. ಯಾಕೆ ಫಿಲ್ಟ್ರಿಗೆ ಹಾಕ್ಕೊಂಡು ಕುಡಿಬೇಕು? ಕಲ್ಮಶಗಳನ್ನು ತೆಗೆಯುವಂಥದ್ದು ಅಂತ. ಅದೇ ಥರ ನಾವು ಇನ್ನೂ ಕೆಲವೊಂದು ನೋಡ್ತೀವಿ, ಕೆಲವೊಂದು ಸಮಯದಲ್ಲಿ ಪುಷ್ಕರಣಿ ಆಗತ್ತೆ ಅಂತೀವಿ. ಈ ನದಿ ಈ ಸರ್ತಿ ಇಂಥ ರಾಶಿಗೆ ಇಂಥ ನದಿ ಪುಷ್ಕರಣಿಯಾಗಿದೆ, ಅಲ್ಲಿ ಬಂದು ಸ್ನಾನ ಮಾಡಿ ಅಂತೀವಿ. ಎಷ್ಟೆಷ್ಟೋ ಸಾಕಷ್ಟು ಆರ್ಟಿಸ್ಟ್ಗಳು ಬಂದು ಆ ಪುಷ್ಕರಣಿ ಸ್ನಾನಕ್ಕೆ ಬರ್ತಾರೆ. ಅದೇ ತರಹ ಇದು ಪವಿತ್ರವಾದ ಜಲವಾದರೂ ಕೂಡ ಈ ಖಗೋಳದ ಚಲನವಲನದಿಂದ ಸಾಕಷ್ಟು ಸಕಾರಾತ್ಮಕ ಶಕ್ತಿ ಅಂತ ಹೇಳ್ತೀವಿ, ಅದರಲ್ಲಿ ರಚನೆಯಾಗಿರುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ಸ್ನಾನ ಮಾಡಿದಾಗ ಮನುಷ್ಯನ ಶರೀರ ಪೂರ್ತಿ ನೀರಲ್ಲಿ ಮುಳುಗಿ ಎದ್ದಾಗ ಮನುಷ್ಯನ ಶರೀರ ಅದಕ್ಕೆ ತನಗೆ ಏನು ಬೇಕೋ ಅದನ್ನು ಹೀರ್ಕೊಳ್ಳುತ್ತೆ ಅನ್ನುವಂಥದ್ದು ಆಯಿತಾ. ಈಗ ನಾವು ನೋಡ್ತೀವಿ, ಒಣಗಿದ ಕಾಳುಗಳನ್ನು ನೀರಲ್ಲಿ ಹಾಕಿದಾಗ ಒಂದು ರಾತ್ರಿ ಬಿಟ್ಟಾಗ ಅದು ಪುನಃ ತನ್ನ ಸ್ಥಿತಿಗೆ ದಪ್ಪವಾಗಿ ನೆಂದುಕೊಂಡಿರುತ್ತಲ್ಲ. ಅಂದರೆ ಒಣಗಿದ ಕಾಳೇ ನೀರನ್ನು ಹೀರ್ಕೊಳ್ಳುತ್ತೆ ಅಂದಾಗ ಇನ್ನು ನಾವು ಜೀವಂತವಾಗಿರೋರು ಅದರಲ್ಲಿರುವಂಥ ಸಕಾರಾತ್ಮಕ ಶಕ್ತಿ ಹೀರ್ದಲೇ ಇರುತ್ತಾ ನಮ್ಮ ಶರೀರ ಖಂಡಿತ ಹೀರ್ಕೊಳ್ಳುತ್ತೆ. ಆ ಒಂದು ನಂಬಿಕೆಯಿಂದಲೇ ಇಂತಹ ಕ್ಷೇತ್ರಗಳಲ್ಲಿ ಅಂದರೆ ಏನು ಅಮೃತ ಬಿಂದು ಬಿದ್ದಿತ್ತು, ಅದಕ್ಕೆ KUMBHA MELA ಅಂತ ನಡೀತಾ ಇದೆ, ಆ ನದಿಯಲ್ಲಿ ಸ್ನಾನ ಮಾಡಿದರೆ ನಮ್ಮಲ್ಲಿರುವಂತಹ ನಕಾರಾತ್ಮಕ ಹೊರಗೆ ಹೋಗಿ ಸಕಾರಾತ್ಮಕ ಒಳಗೆ ಸೇರುತ್ತೆ ಅನ್ನುವಂಥದ್ದು. ಇದೆಲ್ಲವೂ ಕೂಡ ಯಾರು ಧಾರ್ಮಿಕತೆಯನ್ನು ಆಧ್ಯಾತ್ಮಿಕತೆಯನ್ನು ನಂಬುತ್ತಾರೋ ಅವರಿಗೆ ಮಾತ್ರ ಸೀಮಿತ. ವಿತಂಡಿವಾದಿಗಳಿಗೆ ಇದೊಂದು ಮೂರ್ಖರ ಒಂದು ಸಂಘಟನೆ ಅಂತ ಹೇಳ್ತಾರೆ. ಅದು ಅವರ ಮನೋ ಇದಕ್ಕೆ ಬಿಟ್ಟಿದ್ದು ಚಿಂತನೆ.
ಇತ್ತೀಚಿನ ದಿನಗಳಲ್ಲಿ ಪಾಶ್ಚಾತ್ಯೀಕರಣ ಒಂದು ಏನು ಕೈ ಮೇಲಾಗಿತ್ತು. ಈಗ ಪಾಶ್ಚಾತ್ಯರು ಕೂಡ ನಮ್ಮ ಹಿಂದೂ ಸಂಪ್ರದಾಯವನ್ನು, ಧರ್ಮವನ್ನು ಅನುಸರಿಸುವಂಥದ್ದನ್ನು ಸಾಕಷ್ಟು ಪ್ರಕರಣಗಳನ್ನು ನಾವು ನೋಡ್ತಿದ್ದೀವಿ. ಈಗ ಜಾಬ್ ಸ್ಟೀವ್ ಅವರ ಪತ್ನಿ ಕಮಲಾ ಅವರು ಬಂದು, ಸಿರೀನ್ ಕಮಲಾ ಅವರು ಬಂದು ಇಲ್ಲಿ ನಿನ್ನೆ KUMBHA MELAದಲ್ಲಿ ಕೂಡ ಭಾಗಿಯಾಗಿದ್ದರು. ಅದು ಇದೆಲ್ಲವನ್ನು ನೋಡಿದಾಗ ನಮ್ಮ ಹಿಂದೂ ಧರ್ಮ ಅಥವಾ ಸನಾತನ ಧರ್ಮದ ನಂಬಿಕೆಗಳು, ಆಚರಣೆಗಳು ಇನ್ನಷ್ಟು ಬಲ ಆಗ್ತಾ ಇದ್ದಾವೆ ಅನ್ನುವಂಥ ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇದೆ. ಏನು ಅನ್ಸುತ್ತೆ ತಮಗೆ?
ಇದು ಕೂಡ ಏನಾಗಿದೆ, ಹಿಂದೂ ಧರ್ಮದ ಆಚರಣೆಗಳೆಲ್ಲವೂ ಕೂಡ ವೈಜ್ಞಾನಿಕ ಹಿನ್ನೆಲೆ, ವೈದ್ಯಕೀಯ ಹಿನ್ನೆಲೆ ಇರುವಂಥದ್ದಾಗಿರೋದ್ರಿಂದಲೇ ಈಗ ಬೇರೆ ಬೇರೆ ದೊಡ್ಡ ದೊಡ್ಡ ವಿದೇಶಿಗಳಿಂದ ಅಥವಾ ಯಾವ್ಯಾವುದೋ ಒಂದು ಕಂಪನಿಯವರು, ಅಂದರೆ ತಂತ್ರಜ್ಞಾನ ಕಂಪನಿಯವರೇ ಬರ್ತಿದ್ದಾರೆ ಅಂದಾಗ ಇದರಲ್ಲಿರುವ ಸತ್ವ ತತ್ವ ಅವರು ಅದನ್ನು ಕಂಡಿಡ್ಕೊಂಡಿದ್ದಾರೆ ಅಂತಾಯಿತು. ಆಯಿತಾ? ಇಲ್ಲಿ ಏನಾಗುತ್ತೆ, ಇವಾಗ ನಾನು ಏನೋ ಒಂದು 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 ವಜ್ರವನ್ನು ನ್ಯೂಸ್ ಪೇಪರಲ್ಲಿ ಕಟ್ಕೊಟ್ರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ.
ಆದರೆ ಆ ವಜ್ರಕ್ಕಿರೋ ವ್ಯಾಲ್ಯೂ ಇದ್ದೇ ಇರುತ್ತೆ. ಅದು ಯಾವಾಗ ವ್ಯಾಲ್ಯೂ ತೊಗೊಳತ್ತೆ ಅಂದರೆ ಯಾವುದಾದ್ರೂ ಒಂದು ಆಚಾರ್ಯ ಹತ್ರ ಹೋಗಿ ಅದು ಚಿನ್ನದಲ್ಲಿ ಕೂತಾಗ ಅದಕ್ಕೆ ವ್ಯಾಲ್ಯೂ ಬರುತ್ತೆ. ಈವಾಗ ಹಾಗೆ ಆಗಿದೆ. ನಮ್ಮ KUMBHA MELA ಅನಾದಿ ಕಾಲದಿಂದ ನಡೀತಿದ್ರು ಗಮನ ಇರಲಿಲ್ಲ. ವಿದೇಶಿಯರು ಬರ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ಈಗೆಲ್ಲ ನಮ್ಮ ಸ್ವದೇಶಿಯರು ಜಾಗೃತ ಆಗ್ತಾ ಇದ್ದಾರೆ. ಹಾಂ, ವಿದೇಶಿಯರೇ ಬಂದಿದ್ದಾರೆ ಅಂದರೆ ಇದರಲ್ಲಿ ಏನೋ ಇದೆ. ಎಂಥ ದುರಂತ ನೋಡಿ. ಚಿಕ್ಕ ಹುಟ್ಟಿದಾಗಿನಿಂದ ಆಧ್ಯಾತ್ಮಿಕತೆಯಲ್ಲಿ ಸಂಸ್ಕಾರಗಳನ್ನು ಮಾಡಿ, ಅಂದರೆ ತೊಟ್ಲಿಗೆ ಹಾಕೋದಿರ್ಬೋದು, ಕಿವಿ ಚುಚ್ಚಿಸೋದಿರ್ಬೋದು, ಇದಕ್ಕೆಲ್ಲವೂ ವೈಜ್ಞಾನಿಕ ಹಿನ್ನೆಲೆ ಇದೆ. ಅದರ ಜೊತೆಗೆ ಬೆಳೆದು ಬಂದಾಗ್ಯೂ ಕೂಡ ಇಂತಹ ಒಂದು ವಿಶೇಷವಾದಂತಹ ಮಹಾಕುಂಭ ಮೇಳ ಅಥವಾ ಕುಂಭಮೇಳಗಳನ್ನು ನಾವು ಗುರುತಿಸಿರಲಿಲ್ಲ.
ನಮ್ಮ ಭಾರತದಲ್ಲಿ ನಿಮ್ಮ ಗಮನಕ್ಕೆ ಇರೋ ಹಾಗೆ ಯಾವಾಗ KUMBHA MELA ಶುರುವಾಯಿತು?
ಹಾಂ, ಇಲ್ಲಿ ಏನಾಗುತ್ತೆ, ಯಾವಾಗ ಅನ್ನೋದಕ್ಕಿಂತಲೂ ಇವಾಗ ಹಿಸ್ಟ್ರಿನಲ್ಲಿ ನನ್ನ 5ನೇ ತಲೆಮಾರಿನ ಹೆಸರೇ ನಮಗೆ ಗೊತ್ತಿರಲ್ಲ ಅಂದಾಗ ಉಲ್ಲೇಖದಲ್ಲಿ ಏನೇನು ಸಿಗ್ತಾ ಇದೆ ಅಂದರೆ ಸಮುದ್ರ ಮಂಥನ ಯಾವಾಗ ಆಗಿತ್ತು, ಅದನ್ನು ಕಳಸದಲ್ಲಿ ಯಾವಾಗ ಅವರು ಕಿತ್ತಾಡಿದರು ಅನ್ನುವ ಉಲ್ಲೇಖ ಏನಿದೆ ತದನಂತರದ ವರ್ಷಗಳಿಂದಲೂ ನಡೀತಾ ಇದೆ. ಆದರೆ ಇಲ್ಲಿ ಸೀಮಿತ ಇತ್ತು. ಇವಾಗ ಸೀಮಿತ ಹೊರತುಪಡಿಸಿ ಎಲ್ಲರೂ ಇದನ್ನು ಭಾಗವಹಿಸ್ತಾರೆ. ಮುಂಚೆ ಉದಾಹರಣೆ ರೂಪದಲ್ಲಿ ಒಂದು ಚಿಕ್ಕದು ಉದಾಹರಣೆ ಕೊಡ್ತೀನಿ. ಗಂಗಾಷ್ಟಮಿ ಅಂತ ಒಂದು ಬರುತ್ತೆ, ಅದು ಗೋಕರ್ಣದಲ್ಲಿ ನಡೆಯುತ್ತೆ. ಆ ಗೋಕರ್ಣದಲ್ಲಿ ನಡೆಯುವ ಗಂಗಾಷ್ಟಮಿ ಎಂದು ಶಿವನಿಗೆ ಕದ್ಕೊಂಡು ಹೋಗಿ 10 ಗಂಟೆ ನಂತರ ಕದ್ಕೊಂಡು ಹೋಗಿ ಗಂಗೆಗೆ ಮದುವೆ ಮಾಡುವಂಥ ಒಂದು ತುಂಬ ಒಂದು ಒಳ್ಳೆಯ ಉತ್ಸವ ಮಾಡ್ತಾರೆ. ಅದು ಎಷ್ಟು ಜನಕ್ಕೆ ಗೊತ್ತಿತ್ತು? ಗೊತ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಮಾಧ್ಯಮ ಬಂದಿದೆಯಲ್ಲ, ನಮ್ಮ ಫೋನ್ ಗೀನೆಲ್ಲ ಬಂದಿರೋದ್ರಿಂದ ಅಲ್ಲಿ ಹೋದವರು ಅಪ್ಡೇಟ್ಸ್ ಹಾಕಿದಾಗ ಅಲ್ಲಿ ಕೂಡ ಜನ ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿ ವಿಶೇಷತೆ ಏನು ಗೊತ್ತಾ? ಅರ್ಧ ಗಂಟೆಗೋಸ್ಕರ ಸಮುದ್ರದ ಹಿನ್ನೀರು ಸಿಹಿ ನೀರಾಗಿ ಪರಿವರ್ತನೆ ಆಗತ್ತೆ. ಅರ್ಧ ಗಂಟೆಗೋಸ್ಕರ, ಅರ್ಧ ಗಂಟೆ ಮಾತ್ರ ಅದು ಸಿಹಿ ನೀರಾಗತ್ತೆ. ಉಪ್ಪು ನೀರು ಅದನ್ನು ನಾವು ಸೇವನೆ ಮಾಡಿದಾಗ ಬಾವಿ ನೀರು ಥರ ಸಿಹಿ ನೀರಾಗಿರುತ್ತೆ ಅರ್ಧ ಗಂಟೆಗೋಸ್ಕರ. ಅದು ನಾವು ಒಂದು ಆಚರಣೆ ಅಂತ ತಗೊಳ್ತಾ ಇದ್ದೀವಿ. ಅದರ ಹಿಂದಿರುವಂತಹ ವೈಜ್ಞಾನಿಕ ಹಿನ್ನೆಲೆನ ತಗೊಳ್ತಾ ಇಲ್ಲ. ಆಗಿನ ಕಾಲದವರು ಆ ಒಂದು ಸಮಯ, ಆ ಒಂದು ತಿಥಿ, ಆ ಒಂದು ನಕ್ಷತ್ರದಲ್ಲಿ ಭೂಮಿಯ ಒಳಗಿನಿಂದ ಸಿಹಿ ನೀರಿನ ಚಿಲುಮೆ ಹೊರಗೆ ಬರುತ್ತೆ ಅಂತ ಕಂಡುಹಿಡ್ಕೊಂಡಿದ್ರು. ಅದೇ ತರಹ ಈ KUMBHA MELA ಇಂತಿಷ್ಟೇ ವರ್ಷದಿಂದ ಬಂದಿದೆ ಅಂತ. ಇವಾಗ ನನಗೆ 63 ವರ್ಷ, ನಾನು ನನ್ನ ಚಿಕ್ಕ ವಯಸ್ಸಿಂದ ನೋಡ್ತಾ ಬಂದಿದ್ದೀನಿ. ಎಷ್ಟು ನೋಡಿರ್ಬೋದು ನಾನು? 144 ವರ್ಷದ್ದು ಇದೇ ಫಸ್ಟು ನನಗೆ ಸಿಕ್ಕಿರೋದು ಅಲ್ವಾ? 6 ವರ್ಷದ್ದು 12 ವರ್ಷದ್ದು ಸಿಗ್ತಾ ಬಂದಿದೆ. ಆದರೆ ಯಾವಾಗ ಸಮುದ್ರ ಮಂಥನದ ಪ್ರಸಂಗ ಬಂತು, ಪ್ರಸಂಗದ ನಂತರ ನಮ್ಮ ಸಿವಿಲೈಸೇಷನ್ ಏನು ಡೆವಲಪ್ ಆಯಿತು ಅಂದರೆ ಋಷಿ ಮಹರ್ಷಿಗಳು ಏನು ಡೆವಲಪ್ ಮಾಡ್ಕೊಂಡು ಬಂದರು, ಆಗಿನಿಂದಲೂ ಕೂಡ KUMBHA MELA ಅನ್ನೋದು ನಡೀತಾ ಇತ್ತು, ನಡೀತಾ ಇದೆ. ಈಗೇನಾಗಿದೆ, ಪ್ರಚಾರ ಜಾಸ್ತಿ ಸಿಕ್ಕಿರೋದ್ರಿಂದ, ಅದರ ಕಡೆ ಒತ್ತು ಜಾಸ್ತಿ ಕೊಡ್ತಾ ಇರೋದ್ರಿಂದ, ಜೊತೆಗೆ ಇದು ಹೇಳೋಕ್ಕೆ ಕೆಲವರಿಗೆ ಅಪಾರ್ಥ ಮಾಡ್ಕೊಳ್ಬೋದು, ಆದರೆ ಇದು ಸತ್ಯ. ವ್ಯಾಪಾರೀಕರಣ ಆಗಿರೋದ್ರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ಮುಂದೆ ಬರ್ತಾ ಇದೆ. ಇದರ ಜೊತೆಗೆ ನಮ್ಮ ಸನಾತನ ಧರ್ಮದಲ್ಲಿರುವಂತಹ ಸೊಗಡು, ಆ ಸೊಗಡಿನಲ್ಲಿರುವಂತಹ ಮಹಾತ್ಮವನ್ನು ತಿಳ್ಕೊಂಡು ಆ ಮಹತ್ವಕ್ಕೆ ಓಲೈಸಿಕೊಂಡು ವಿದೇಶಿಯರು ಬರ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ವಿದೇಶಿಯರು ಆ ಒಂದು ಕಾಲಭೈರವಾಷ್ಟಕಂ ಹೇಳಿದ್ರು, ಎಷ್ಟು ಸ್ವಚ್ಛವಾಗಿ ಹೇಳಿದ್ರು. ನಮ್ಮಲ್ಲಿರುವಂಥ ಮಕ್ಕಳಿಗೆ ಕೇಳಿ ಗೊತ್ತಿಲ್ಲ ಅಂತಾರೆ.